ನಮಸ್ಕಾರ ಎಲ್ರಿಗೂ. ಹೆಂಗಿದ್ರಿ, ಎಂತ ಮಾಡ್ತಿದ್ರಿ? ಕಾಣಿ ನನ್ನ ಕಪ್ಪೆಗಳ ಸಂಗ್ರಹ. ನನ್ನಮ್ಮ ಸಾಕದ್ದು ಕಮಲದ ಕೊಳದಲ್ಲಿ ಕಪ್ಪೆಗಳು, ಒಂದೆರಡು ಕಪ್ಪೆ ಎಲ್ಲ ಮರಿ. ಇದಿಷ್ಟು ಐದು ಕೂತಿದೆ ಈಗ, ಇನ್ನಿಷ್ಟು ಹೊರಗೆ ಬಪ್ಪದಿತ್ತು. ಆರು ಏನೇ ಹೇಳಿ ನನ್ನ ಅಮ್ಮನಿಗೆ ಅದು ಏನು ಇಷ್ಟನೇನೋ ಗೊತ್ತಿಲ್ಲ, ಒಂದಿಷ್ಟು ಕಪ್ಪೆ ಸಾಕಿದ. ನಮ್ಮ ಸಂಸಾರ ಕಪ್ಪೆ ಸಾಗರ. ಎಷ್ಟಿತ್ತು ಮಾರ, ಒಂದೆರಡು ಕಪ್ಪೆ ಅಲ್ದದು ಕಾಂಬುದ್ ಕಣು. ಆಮೇ ಒಂದೆರಡು ಕಪ್ಪಿ ಅಲ್ಲದೆ ಮಸ್ತ್ ಕಪ್ಪಿ ಇತ್ತು. ಈಗ ಇದು ಹೂ ಮುಟ್ಟಕ್ಕೂ ಹೆದರಿಕೆ ಆಯ್ತು ನಂಗೆ. ಆ್ಯಕ್ಚುಲಿ ನಾನು ಹಾಕಿದ್ದು ಒಂದು ಖಾಲಿ ಒಂದು ದೊಡ್ಡ ಬುಟ್ಟಿಯೊಳಗೆ ಒಂದು ಹೂ ಹಾಕಿ ಇಟ್ಟದ್ದು. ಅದರೊಳಗೆ ಎರಡು ಕಪ್ಪಿ ಬಂದು ಕೂತ್ಕಂತು. ಆಮೇಲೆ ಇದು ಒಂದು ಕಮಲ ಅಂದು ಫುಲ್ ಸ್ಪ್ರೆಡ್ ಆಯ್ತು. ಸ್ಪ್ರೆಡ್ ಆದಮೇಲೆ ನನ್ನ ಅಮ್ಮ ಹೇಳ್ದಳು, ಮಗಲ್ಲಿ ಕಪ್ಪಿ ಇತ್ತಲ್ಲ ಇರ್ಲಿ ಕಾಂಬ ಅಂತ. ಈಗ ಕಂಡ್ರು ಫುಲ್ ಎಲ್ಲ ಕಡೆ ಕಮಲ ಹಮ್ಕಂಡು ಎಷ್ಟು ಕಪ್ಪಿ ಇತ್ತಂದು ಲೆಕ್ಕ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಕಪ್ಪಿ ಇದ್ದು ಕಾಣಿ. ಸಾಯಂಕಾಲ ಎಲ್ಲ ಕಪ್ಪಿ ಮೇಲೆ ಬತ್ತು. ಕಪ್ಪಿ ಇದ್ರೆ ಒಂದು ಅಡ್ವಾಂಟೇಜಸ್ ಎಂತ ಗೊತ್ತಾ? ಮಳೆ ಬಂದರೂ ಕೂಡ ಫಸ್ಟು ಕೂಗುದು ಅವುಗಳು. ಹಾಗಾಗಿ ನಮ್ಮ ಮಳೆ ಬರ್ತದೆ ಅಂತ ಗೊತ್ತಾಯ್ತು. ಪ್ರತಿ ಸರಿ ಮಳೆ ಬಪ್ಪತ್ತಿ ಕೂಗ್ತಾ ಇರ್ತವೆ ಎಷ್ಟೊತ್ತಿಕೊಂಡ್ರು. ಆದ್ರೆ ಒಂದು ಹೆದರಿಕೆ, ಎಲ್ಲೆಲ್ಲೋ ಹಾವು ಬಂದು ಸೇರುತ್ತೇನೋ ಅಂತ. ಕಾಂಬ ಇನ್ನು ಎಷ್ಟು ಕಪ್ಪಿ ಬರ್ತತ್ತು. ಕಪ್ಪೆಗಳ ಉಗಮ ಸ್ಥಾನ ಕಾಣಿ. ಹೆದರಿಕೆನೇ ಇಲ್ಲ ಮಾರಿ. ಆಮೇ.